ನನ್ನ ಪ್ರೀತಿಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ.
ನೋಡಿ ವೀಕ್ಷಕ ದೇವರುಗಳೇ, ನನ್ನ ಸೈಕಲ್ ಈ ರೀತಿ ಇದೆ ಹಾಗೂ ಈ ಸೈಕಲ್ ಎಂತ ಚಂದವಾಗಿದೆ ಹಾಗೂ ಅದನ್ನು ನಾನು ಬಳಸುತ್ತಿದ್ದೆ. ಟೈಯರ್ ಟ್ಯೂಬ್ ಇಲ್ಲದೆ ನಾನು ಹಲವಾರು ಕೆಲಸಗಳನ್ನು ಇದರಲ್ಲಿ ಮಾಡಿದ್ದೇನೆ. ಅಂದರೆ ನೀರು ತರುವ ಕೆಲಸ ಆಗಿರಬಹುದು, ಕಟ್ಟಿಗೆ ತರುವ ಕೆಲಸ ಆಗಿರಬಹುದು, ಹಲವಾರು ರೀತಿಯ ಕೆಲಸಗಳನ್ನು ಈ ಸೈಕಲ್ನಿಂದ ನಾನು ಮಾಡಿದ್ದೇನೆ. ಅದೇ ರೀತಿ ಸೈಕಲ್ನಿಂದ ಹಲವಾರು ಪ್ರಯೋಜನಗಳು ಇವೆ ಪ್ರತಿಯೊಬ್ಬರಿಗೂ. ಅದೇ ರೀತಿ ಸೈಕಲನ್ನು ತುಳಿಯುವಾಗ ಮತ್ತು ಸೈಕಲನ್ನು ಚಲಾಯಿಸುವಾಗ ಎಲ್ಲರೂ ಜಾಗರೂಕತೆಯಿಂದ ಸೈಕಲನ್ನು ಚಲಾಯಿಸಿರಿ. ಏಕೆಂದರೆ ಸೈಕಲನ್ನು ನೀವು ಯಾರಿಗಾದರೂ ಇಕ್ಕಿಸಿದರೆ ಅವರು ನಿಮ್ಮನ್ನು ಬೈಯುತ್ತಾರೆ ಮತ್ತು ಬಡಿದು ಸಹ ನಿಮ್ಮನ್ನು ಬಡಿಯಬಹುದು. ಹುಷಾರಾಗಿರಿ ಸೈಕಲ್ ಚಲಾಯಿಸುವಾಗ ವೀಕ್ಷಕ ದೇವರುಗಳೇ ಎಲ್ಲರೂ. ಅದೇ ರೀತಿ ವಾಹನಗಳನ್ನು ಸಹ ಚಲಾಯಿಸುವಾಗ ಜಾಗರೂಕತೆಯಿಂದ ಚಲಾಯಿಸಿರಿ. ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ನೆನಪುಗಳು ಸಹ ಅವರ ಜೀವನದಲ್ಲಿ ಇರುತ್ತವೆ. ಅದೇ ರೀತಿ ನನ್ನ ಜೀವನದಲ್ಲಿಯೂ ಸಹ ನನ್ನ ಸೈಕಲ್ ಒಂದು ಅದ್ಭುತವಾದಂತಹ ನನಗೆ ನೆನಪುಗಳನ್ನು ತಂದುಕೊಟ್ಟಿದೆ. ಅದೇ ರೀತಿ ಸೈಕಲ್ನಿಂದ ಆಗುವ ಅನಾಹುತಗಳು ಸಹ ಗೊತ್ತಿದೆ, ಸೈಕಲ್ನಿಂದ ಉಪಯೋಗಗಳು ಸಹ ಗೊತ್ತಿವೆ ನನಗೆ. ಅದೇ ರೀತಿ ನೀವೆಲ್ಲರೂ ಸೈಕಲ್ನ ಅನುಭವವನ್ನು ಪಡೆಯಬೇಕು. ಸೈಕಲ್ ಕಲಿತುಕೊಂಡರೆ ಈಜನ್ನು ಪಡೆಯುವುದು ಎಂದು ಅರ್ಥ ನಮ್ಮ ಊರಲ್ಲಿ ಹಿರಿಯರು ಹೇಳುತ್ತಿದ್ದರು. ಯಾರಿಗೆ ಸೈಕಲನ್ನು ತುಳಿಯಲು ಬರುತ್ತದೆಯೋ ಅದೇ ರೀತಿ ಅವರು ಈಜನ್ನು ಸಹ ಕಲಿಯಬಲ್ಲರು ಎಂಬ ಒಂದು ನುಡಿಯಿತ್ತು. ನನಗೆ ಈಜನ್ನು ಕಲಿಸಿಕೊಟ್ಟಂತಹ ಗೆಳೆಯರಿಗೂ ಹಾಗೂ ಅಣ್ಣಂದಿರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ನನ್ನ ಪ್ರೀತಿಯ ವೀಕ್ಷಕ ದೇವರುಗಳೇ, ಸೈಕಲ್ ತುಳಿಯುವುದು ಮತ್ತು ಸೈಕಲ್ ಓಡಿಸುವುದನ್ನು ಎಲ್ಲರೂ ಕಲಿಯಿರಿ. ಮತ್ತು ಸೈಕಲ್ ತುಳಿಯುವುದರಿಂದ, ಸೈಕಲ್ ಓಡಿಸುವುದರಿಂದ ತುಂಬಾನೇ ಉಪಯೋಗಗಳು ಇವೆ ಆರೋಗ್ಯಕ್ಕೆ. ಎಲ್ಲರೂ ಸೈಕಲನ್ನು ಕಲಿಯಿರಿ. ಸೈಕಲ್ ಓಡಿಸುವುದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತದೆ. ಪ್ರತಿಯೊಬ್ಬರಿಗೂ ಅವರದೇ ಆದಂತಹ ನೆನಪುಗಳು ಸಹ ಅವರ ಜೀವನದಲ್ಲಿ ಇರುತ್ತವೆ. ಅದೇ ರೀತಿ ನನ್ನ ಜೀವನದಲ್ಲಿಯೂ ಸಹ ನನ್ನ ಸೈಕಲ್ ಒಂದು ಅದ್ಭುತವಾದಂತಹ ನನಗೆ ನೆನಪುಗಳನ್ನು ತಂದುಕೊಟ್ಟಿದೆ.
ಸೈಕಲ್ನ ಸವಾರಿ ಮಾಡುವುದರಿಂದ ಹಲವಾರು ಪ್ರಯೋಜನಗಳಿವೆ. ಸೈಕ್ಲಿಂಗ್ ಆರೋಗ್ಯಕರ, ಕಡಿಮೆ ಪರಿಣಾಮ ಬೀರುವ ವ್ಯಾಯಾಮವಾಗಿದ್ದು, ಚಿಕ್ಕ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಕರವರೆಗೂ ಎಲ್ಲ ವಯಸ್ಸಿನ ಜನರು ಆನಂದಿಸಬಹುದು. ನಾವು ಪ್ರತಿದಿನವೂ ಆರೋಗ್ಯವಾಗಿರಬೇಕು ಎಂದರೆ ವ್ಯಾಯಾಮವನ್ನು ಮಾಡಬೇಕು. ಅದೇ ರೀತಿ ಬೊಜ್ಜು, ಹೃದ್ರೋಗ, ಕ್ಯಾನ್ಸರ್, ಮಾನಸಿಕ ಅಸ್ವಸ್ಥತೆ, ಮಧುಮೇಹ ಮತ್ತು ಸಂಧಿವಾತದಂತಹ ಹಲವಾರು ಕಾಯಿಲೆಗಳನ್ನು ಗುಣಪಡಿಸುವುದು ಸೈಕಲ್. ಮತ್ತು ಏಕೆಂದರೆ ಸೈಕಲ್ ಸವಾರಿ ಅದ್ಭುತವಾದಂತಹ ಜೀವನ ಶೈಲಿಯನ್ನು ನಮಗೆ ರೂಪಿಸಿಕೊಡುತ್ತದೆ. ಅದೇ ರೀತಿ ನಮ್ಮ ಆರೋಗ್ಯ ಸಹ ಚೆನ್ನಾಗಿರುತ್ತದೆ. ಪ್ರತಿದಿನವೂ ಜಗತ್ತಿನ ಶ್ರೇಷ್ಠ ವ್ಯಕ್ತಿಗಳು ಸಹ ಸೈಕಲನ್ನು ಸವಾರಿ ಮಾಡುತ್ತಾರೆ ತಮ್ಮ ಜೀವನ ಶೈಲಿಯಲ್ಲಿ.
ನನಗೆ ಹೆಮ್ಮೆ ಇದೆ, ಏಕೆಂದರೆ ಅದು ನನ್ನ ಸೈಕಲ್ ಎಂದು. ಮತ್ತು ನಮ್ಮ ಬ್ಯಾಚ್ನಲ್ಲಿಯೇ ಸಹ ಯಾರೂ ಸೈಕಲನ್ನು ಇರಿಸಿಕೊಂಡಿಲ್ಲ ಅವರ ಮನೆಯಲ್ಲಿ. ಎಲ್ಲರೂ ಗುಜರಿಗೆ ಹಾಗೂ ಮಾರಿದ್ದಾರೆ ಮತ್ತು ಅವರವರ ಸೈಕಲ್ ಎಲ್ಲೆಲ್ಲಿಯೋ ಹೋಗಿಬಿಟ್ಟಿವೆ. ಆದರೆ.
ಒಂದು ದಿನ ನಾನು ಸ್ಪೀಡಾಗಿ ಕಳ್ಳಿ ಸಾಲು ಎಂಬ ದಾರಿ ಇತ್ತು ನಮ್ಮ ಊರಿನಲ್ಲಿ. ಮತ್ತು ಸ್ಪೀಡಾಗಿ ಒಂದು ದಿನ ನಾನು ಕಳ್ಳಿ ಸಾಲಿನಲ್ಲಿ ಹೋಗುತ್ತಿರುವಾಗ ನಮ್ಮ ಕ್ಲಾಸ್ಮೇಟ್ ಹುಡುಗಿ ಅಡ್ಡ ಬಂದುಬಿಟ್ಲು. ಆ ಹುಡುಗಿಗೆ ನಾನು ಇಕ್ಕಿಸಿಬಿಟ್ಟೆ ಮತ್ತು ನನಗೂ ಮೊಣಕಾಲು ಕೆತ್ತಿತ್ತು ಮತ್ತು ಆಕೆಗೂ ಸಹ ಕೈ ಕಾಲು ಕೆತ್ತಿದ್ವು. ಮತ್ತು ನಾನು ಶಾಲೆಯಲ್ಲಿ ಜಾಣ ಇರುವುದರಿಂದ ನನಗೆ ಏನೂ ಬೈಯಲಿಲ್ಲ, ಏಕೆಂದರೆ ನಾನು ಫೇರನ್ನು ಕೊಡುತ್ತಿದ್ದೆ ಮತ್ತು ಎಲ್ಲರಿಗೂ ಆಕೆಯೂ ಸಹ ಕೊಡುತ್ತಿದ್ದೆ. ಏನು ನೋಡ್ಕೊಂಡು ಬರೋಕ್ಕಾಗಲ್ವ ಅಣ್ಣ ಅಂತ ಮಾತ್ರ ಸ್ವಲ್ಪ ಸಿಟ್ಟಿನಿಂದ ಹೇಳಿದ್ದಳು. ಮತ್ತು ನಾನು ಅದನ್ನು ಸಹ ಅಷ್ಟು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಮತ್ತು ಕೊನೆಗೆ ಗೊತ್ತಾಯಿತು, ಯಾವುದಕ್ಕೂ ಅತಿಯಾದ ವೇಗ ಒಳ್ಳೆಯದಲ್ಲ ಎಂದು. ಎಲ್ಲರೂ ಜಾಗರೂಕತೆಯಿಂದ ವಾಹನಗಳನ್ನು ಹಾಗೂ ಸೈಕಲ್ಗಳನ್ನು ಚಲಾಯಿಸಿರಿ. ಇನ್ನೊಬ್ಬರಿಗೆ ಆಪತ್ತು ತಂದು ಬಿಡುತ್ತದೆ ನಿಮ್ಮ ಶರವೇಗ. ಶರವೇಗದಿಂದ ಯಾರೂ ಹೋಗಬೇಡಿ. ಅತಿಯಾದ ವೇಗ ಆರೋಗ್ಯಕ್ಕೆ ಹಾನಿಕಾರಕ.
ವೀಕ್ಷಕ ದೇವರುಗಳೇ, ನಿಮ್ಮ ಆರೋಗ್ಯವನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಿರಿ ಎಲ್ಲರೂ. ನಾನು ಸೈಕಲನ್ನು ಹೊರಗಡೆ ತೆಗೆದುಕೊಂಡು ಬಂದರೆ ಸಾಕು, ಚಿಕ್ಕ ಮಕ್ಕಳು ಅಣ್ಣ ನನಗೆ ಒಂದು ರೌಂಡನ್ನು ಕೊಡು, ಅಣ್ಣ ನನಗೆ ಒಂದು ರೌಂಡನ್ನು ಕೊಡು, ನಾನು ಸೈಕಲನ್ನು ತುಳಿಯುತ್ತೇನೆ, ನಾನು ಸೈಕಲನ್ನು ಕಲಿಯುತ್ತೇನೆ ಮತ್ತು ನನಗೆ ಸೈಕಲನ್ನು ಕಲಿಸು ಬಾ ಎಂದು ಚಿಕ್ಕ ಮಕ್ಕಳು ಕೇಳುತ್ತಾರೆ. ಅದೇ ರೀತಿ ನಾನು ನನ್ನ ಸೈಕಲನ್ನು ಸಹ ಚಿಕ್ಕ ಮಕ್ಕಳಿಗೆ ಓಡಿಸಲು ಕೊಟ್ಟಿದ್ದೇನೆ. ಅವರು ಸಹ ಸೈಕಲನ್ನು ಕಲಿತಿದ್ದಾರೆ. ಈಗಲೂ ಸಹ ಸೈಕಲನ್ನು ನೋಡಿ ಖುಷಿ ಪಡುತ್ತಾರೆ. ಒಂದು ರೌಂಡ್ ಓಡಿಸಲು ಎಂದು ಹೋಗುತ್ತಿರುತ್ತಾರೆ. ಆದರೂ ಸಹ ಅದು ಓಡಿಸಲು ಆಗುವುದಿಲ್ಲ. ಸೈಕಲ್ನ ರಿಮ್ ಮುರಿದು ಹೋಗಿದೆ ಎಂದು ತಿಳಿದು ಸುಮ್ಮನೆ ನನಗೆ ತಂದು ವಾಪಸ್ ಕೊಡುತ್ತಾರೆ ಚಿಕ್ಕ ಮಕ್ಕಳು.